ಈ ಹಿಂದೆ ಬಿಜೆಪಿ ಕರ್ನಾಟಕ ಸರ್ಕಾರದ ಅವಧಿಯಲ್ಲಿ ವಿವಿಧ ಇಲಾಖೆ ಮತ್ತು ನಿಗಮ ಮಂಡಳಿಯಲ್ಲಿ ನಡೆದ ಹಗರಣಗಳ ಹೊಣೆ ಹೊತ್ತು ಆಯಾ ಇಲಾಖೆಯ ಸಚಿವರು ಮತ್ತು ಅಂದಿನ ಮುಖ್ಯಮಂತ್ರಿಗಳು ರಾಜೀನಾಮೆ ನೀಡುವುದಾಗಿದ್ದರೆ, ಬರೀ 9 ವರ್ಷಗಳ ಆಡಳಿತದಲ್ಲಿ ಕನಿಷ್ಠ 90 ಜನ ಮುಖ್ಯಮಂತ್ರಿಗಳಾಗುತ್ತಿದ್ದರು. ಬಿಜೆಪಿ ಸರ್ಕಾರದ 9 ವರ್ಷಗಳ ಅವಧಿಯಲ್ಲಿ ನಡೆದಿರುವ ಹಗರಣಗಳ ಮಾಹಿತಿಯನ್ನು ಸದನಕ್ಕೆ ನೀಡಿ ಇವತ್ತು ತನಿಖೆಗೆ ಒಳಪಡಿಸಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರಿಗೆ ಸೇರಬೇಕಾದ ಅನುದಾನದಲ್ಲಿ ಭ್ರಷ್ಟರ ಪಾಲಾಗಿರುವ ಪ್ರತಿ ಪೈಸೆ ಹಣವನ್ನ ಮರಳಿ ಶೋಷಿತ ವರ್ಗಗಳಿಗೆ ತಲುಪಿಸುವುದಾಗಿ ಭರವಸೆ ನೀಡಿದ್ದೇನೆ. ನಾವು ನುಡಿದಂತೆಯೇ ನಡೆಯುವವರು. ಸಿದ್ದರಾಮಯ್ಯ.